ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ನವರಾತ್ರಿಯ ಸಮಯದಲ್ಲಿ ದೈವಿ ಸ್ತ್ರೀ ಶಕ್ತಿ ಜಾಗೃತವಾಗಿರುತ್ತದೆ. ಈ ಸಮಯದಲ್ಲಿ ಮಾಡಿದಂತಹ ಪೂಜೆ, ಆರಾಧನೆ, ಅನುಷ್ಠಾನ 100ರಷ್ಟು ಹೆಚ್ಚಿನ ಫಲವನ್ನು ತಂದುಕೊಡುತ್ತದೆ. ಇದರ ನಂತರ ವರ್ಷದಲ್ಲಿ ಮತ್ತೊಮ್ಮೆ ಈ ಅನುಷ್ಠಾನವನ್ನು ಮಾಡಬಹುದು. ಅದೆಂದರೆ ಗುಪ್ತ ನವರಾತ್ರಿ. ಗುಪ್ತ ನವರಾತ್ರಿಯ 9 ದಿನಗಳಲ್ಲಿ ನೀವು ಮಾಡಿದಂತಹ ಕುಲದೇವಿಯ ಪೂಜೆ, ಸ್ತ್ರೀ ಶಕ್ತಿ ಪೂಜೆ ನಿಮ್ಮ ಮೇಲೆ ಬಂದಿರುವಂತಹ ಸಂಕಟವನ್ನು ನಾಶ ಮಾಡಿ ನಿಮ್ಮ ರಕ್ಷಣೆಯನ್ನು ಮಾಡುತ್ತದೆ. ಜುಲೈ 6ರಿಂದ ಗುಪ್ತ ನವರಾತ್ರಿ ಪ್ರಾರಂಭವಾಗುತ್ತದೆ. ಗುಪ್ತ ನವರಾತ್ರಿಯಲ್ಲಿ ನಿಮ್ಮ ಸಂಕಟ, ಸಮಸ್ಯೆ ನಿವಾರಣೆಗಳಿಗೆ ಮಾಡುವಂತಹ ಸುಲಭ ಅಷ್ಟೇ ಪರಿಣಾಮಕಾರಿ ಉಪಾಯಗಳು, ಸೇವೆಗಳು ಯಾವುವು ಅಂತ ನೋಡೋಣ. 9 ದಿವಸ ಕುಲದೇವಿಗೆ ಕುಂಕುಮಾರ್ಚನೆಯನ್ನು ಮಾಡಿ. ನಿಮ್ಮ ಕುಲದೇವಿಯ ಮಂತ್ರವನ್ನು 108 ಸಲ ಪಠಿಸಬಹುದು ಅಥವಾ ಶ್ರೀ ಸೂಕ್ತದ ಪಠನೆಯನ್ನು ಮಾಡುತ್ತಾ ಕುಂಕುಮಾರ್ಚನೆಯನ್ನು ಮಾಡಬಹುದು. ನಿತ್ಯ ಕುಂಕುಮಾರ್ಚನೆಯ ಕುಂಕುಮವನ್ನು ಒಂದು ಡಬ್ಬಿಯಲ್ಲಿ ತೆಗೆದಿಟ್ಟು ಬೇರೆ ಕುಂಕುಮದಿಂದ ಕುಂಕುಮಾರ್ಚನೆಯನ್ನು ಮಾಡಬಹುದು. ಇಲ್ಲಾಂದರೆ ಅದೇ ಕುಂಕುಮವನ್ನು 9 ದಿವಸ ಯೂಸ್ ಮಾಡಬಹುದು. 9 ದಿವಸ ಇದೇ ಕುಂಕುಮದಿಂದ ಕುಂಕುಮಾರ್ಚನೆಯನ್ನು ಮಾಡಿದರೆ ಅದರ ಶಕ್ತಿ ಹೆಚ್ಚಿಸುತ್ತದೆ. ಈ ಕುಂಕುಮವನ್ನು ನೀವು ನಿತ್ಯ ಹಣೆಗೆ ಕೂಡ ಹಚ್ಕೋಬಹುದು. ಆದರೆ ಇದನ್ನು ಬೇರೆಯವರಿಗೆ ಕೊಡಕೂಡದು. ಕುಲದೇವಿಯ ಪ್ರಭಾವಿ ಸ್ತೋತ್ರ ಅಂದರೆ ಸಿದ್ಧಕುಂಜಿಕಾ ಸ್ತೋತ್ರ. ಸಿದ್ಧಕುಂಜಿಕಾ ಸ್ತೋತ್ರವನ್ನು 9 ದಿವಸ ನೀವು ನಿತ್ಯ 3, 5, 7, 9 ಅಥವಾ 11 ಈ ಸಂಖ್ಯೆಯಲ್ಲಿ ಪಠಿಸಬೇಕು. ಸಾಧ್ಯ ಇಲ್ಲ ಅಂದರೆ ನಿತ್ಯ ಒಂದು ಸಲನಾದರೂ ಸಿದ್ಧಕುಂಜಿಕಾ ಸ್ತೋತ್ರದ ಪಠನೆಯನ್ನು ಮಾಡಿ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚೆ, ಇದು ನವಾರಣ ಮಂತ್ರ. ಈ ಮಂತ್ರ ಯಾವುದೇ ಕುಲದೇವಿಗೂ ಹೋಲುವ ಮಂತ್ರವಾಗಿದೆ. ಈ ಮಂತ್ರವನ್ನು 108 ಸಲ ಪಠನೆಯನ್ನು ಮಾಡಬೇಕು. ಇಲ್ಲ ಅಂದರೆ ನಿಮ್ಮ ಕುಲದೇವಿಯ ಮಂತ್ರವನ್ನು 108 ಸಲ ಪಠಿಸಬೇಕು. ನಿತ್ಯ 9 ಲವಂಗವನ್ನು ತೆಗೆದುಕೊಂಡು ಕರ್ಪೂರದ ಮೇಲೆ ಒಂದೊಂದು ಲವಂಗವನ್ನು ಹಾಕಿ ಸ್ವಾಹಾಕಾರವನ್ನು ಮಾಡಬೇಕು. ಹೊತ್ತಿಸಿದ ಕರ್ಪೂರಕ್ಕೆ ಲವಂಗವನ್ನು ಹಾಕುವಾಗ ನಿಮ್ಮ ಕುಲದೇವಿಯ ಮಂತ್ರವನ್ನು ಜಪಿಸುತ್ತಾ ಲವಂಗದ ಸ್ವಾಹಾಕಾರ ಮಾಡಬೇಕು. ಇದು ಅತ್ಯಂತ ಪ್ರಭಾವಿಯಾದ ಸೇವೆಯಾಗಿದೆ. ನಿಮ್ಮ ಮನೆಯ ಮೇಲೆ ಎಷ್ಟೇ ದೊಡ್ಡ ಸಂಕಟ ಬಂದಿದ್ದರೂ ಈ ಲವಂಗ ಹೋಮದಿಂದ ನಾಶವಾಗುತ್ತದೆ ಮತ್ತು ಅದರ ದೋಷ ಕೂಡ ನಿವಾರಣೆಯಾಗುತ್ತದೆ. ದೇವಿಗೆ ನಿತ್ಯ ಹಾಲು, ಡ್ರೈ ಫ್ರೂಟ್ಸ್ ಅಥವಾ ಫಲಗಳ ನೈವೇದ್ಯವನ್ನು ತೋರಿಸಬೇಕು. ಪ್ರತಿದಿನ ಆರತಿಯನ್ನು ಮಾಡಬೇಕು. ಈ ರೀತಿ 6 ಜುಲೈನಿಂದ ಪ್ರಾರಂಭವಾಗುತ್ತಿರುವ ಗುಪ್ತ ನವರಾತ್ರಿಯಲ್ಲಿ ನಿಮ್ಮ ಕುಲದೇವಿಯ ಸೇವೆ ಎಷ್ಟು ನೀವು ಮಾಡ್ತೀರೋ ಅಷ್ಟು ತೀವ್ರವಾಗಿ ನಿಮ್ಮ ಸಮಸ್ಯೆ ದೂರವಾಗುತ್ತದೆ. ಈ ಸುಲಭ ಸೇವೆಗಳನ್ನು ಮಾಡಿ ದೊಡ್ಡ ಸಂಕಟದಿಂದ ಹೊರಗೆ ಬನ್ನಿ. ಶುಭವಾಗಲಿ. Bye, take care.